Hello everyone, ನಮಸ್ತೆ. Welcome back to my Vidyaraj EduPoint YouTube channel. ಸ್ನೇಹಿತರೆ, ಇವತ್ತಿನ class top ten G K question and answers class ಆಗಿರುತ್ತೆ. ಎಸ್, ಈಗಾಗಲೇ ನಾವು ಮುನ್ನೂರ ಮೂವತ್ತು ಪ್ರಶ್ನೆಗಳನ್ನು ನೋಡ್ಕೊಂಡು ಬಂದಿದ್ದೀವಿ. ಇವಾಗ ಮುನ್ನೂರ ಮೂವತ್ತೊಂದನೇ ಪ್ರಶ್ನೆ, ಅಳತೆ ಮತ್ತು ತೂಕದ ವೈಜ್ಞಾನಿಕ ಅಧ್ಯಯನ ಯಾವುದು? ಅಳತೆ ಮತ್ತು ತೂಕದ ವೈಜ್ಞಾನಿಕ ಅಧ್ಯಯನ ಯಾವುದು? ಎಸ್, ಉತ್ತರ ಬಂದು ಮೆಟಿಯೋರಾಲಜಿ ಅಂತಕ್ಕಂಥದ್ದು. ಮೆಟಿಯೋರಾಲಜಿ ಅಂತಕ್ಕಂಥದ್ದು ಅಳತೆ ಮತ್ತು ತೂಕದ ವೈಜ್ಞಾನಿಕ ಅಧ್ಯಯನ ಆಗಿರತ್ತೆ. ಎಸ್, ನೆಕ್ಸ್ಟ್ ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ. ಮುನ್ನೂರ ಮೂವತ್ತೆರಡನೇ ಪ್ರಶ್ನೆ. ಮುನ್ನೂರ ಮೂವತ್ತೆರಡನೇ ಪ್ರಶ್ನೆ, ಬಟ್ಟೆ ಸೋಡಾ ಸಂಶೋಧಿಸಿದವರು ಯಾರು? ಬಟ್ಟೆ ಸೋಡಾ ಸಂ ಸಂಶೋಧಿಸಿದವರು ಯಾರು ಅಂತ. ಎಸ್ ಸ್ನೇಹಿತರೆ, ಕ್ಲಾಸನ್ನು ನೋಡ್ತಾ ನೋಡ್ತಾ ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡ್ತಾ ಬನ್ನಿ. ಆ್ಯಂಡ್ ಹೊಸಬ್ರು ಯಾರಾದರೂ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಎಸ್, ಆಗಿದ್ದರೆ ಬಟ್ಟೆ ಸೋಡಾ ಸಂಶೋಧನೆ ಮಾಡಿದವರು ಯಾರು ಅನ್ನೋದಾದರೆ ಲ್ಯಾಬ್ ನಾಂಕ್ ಅಂತಕ್ಕಂಥವರು ಬಟ್ಟೆ ಸೋಡಾವನ್ನು ಸಂಶೋಧನೆ ಮಾಡಿರ್ತಕ್ಕಂಥವ್ರಾಗಿರ್ತಾರೆ. ಎಸ್, ಯಾವುದಾಗುತ್ತೆ? ಲ್ಯಾಬ್ ನಾಂಕ್ ಅಂತಕ್ಕಂಥದ್ದು ಬಟ್ಟೆ ಸೋಡಾ ಸಂಶೋಧನೆ ಮಾಡಿದವರಾಗಿರ್ತಾರೆ, ಓಕೆನಾ? ಎಸ್, ಈಗ ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. ಮುನ್ನೂರ ಮೂವತ್ತ್ಮೂರನೇ ಪ್ರಶ್ನೆ, ಕಾಂಬೋಡಿಯಾದ ಕರೆನ್ಸಿ ಯಾವುದು? ಕಾಂಬೋಡಿಯಾದ ಕರೆನ್ಸಿ ಯಾವುದು? ಎಸ್, ಎಲ್ಲ ಪ್ರಶ್ನೋತ್ತರಗಳನ್ನು ನಾನು Telegram ಚಾನಲ್ಗೆ ಫೈವ್ ಹಂಡ್ರೆಡ್ ಕ್ವಶನ್ಸು ಕಂಪ್ಲೀಟ್ ಆದ ನಂತರ ಹಾಕ್ತೀನಿ. ಓಕೆ, ನಿಮಗೇನಾದರೂ ಬೇಕು ಅಂದರೆ ಖಂಡಿತ ಕಾಮೆಂಟಲ್ಲಿ ತಿಳಿಸಬಹುದು. ಪ್ರತಿನಿತ್ಯ ಸಾಯಂಕಾಲ ಒಂದು ಜಿ ಕೆ ಕ್ಲಾಸ್ ಇರುತ್ತೆ, ಮಿಸ್ ಮಾಡದೆ ವಾಚ್ ಮಾಡಿ. ಎಲ್ಲ ಪ್ರಶ್ನೋತ್ತರಗಳನ್ನು ಖಂಡಿತ ನೀವು ತಿಳ್ಕೊಳ್ಳಿ. ಯಾಕಂತಂದರೆ ಸದ್ಯದಲ್ಲಿ G P S T R, H S T R ಯಾವ್ದು ಬೇಕಾದ್ರೂ ಸದ್ಯದಲ್ಲೇ ಕಾಲ್ ಆಗುವಂತಹ ಸಾಧ್ಯತೆ ಹೆಚ್ಚಾಗಿರೋದ್ರಿಂದ ಎಲ್ಲದರ ಉಪಯೋಗವನ್ನು ನೀವು ಪಡೆದುಕೊಳ್ಳಿ ಅಂತ ಹೇಳ್ತೀನಿ. ಎಸ್, ಹಾಗಿದ್ರೆ ಕಾಂಬೋಡಿಯಾದ ಕರೆನ್ಸಿ ಯಾವುದಾಗತ್ತೆ? ರಿಯಲ್. ರಿಯಲ್ ಅಂತಕ್ಕಂಥದ್ದು ಕಾಂಬೋಡಿಯಾದ ಕರೆನ್ಸಿ ಆಗಿರುತ್ತೆ, ಓಕೆನಾ? ನೆಕ್ಸ್ಟ್ ಈಗ ಮುಂದಿನ ಪ್ರಶ್ನೆ ನೋಡ್ಕೊಳ್ಳೋಣ. ಇಕ್ವೆಡಾರ್ನ ರಾಜಧಾನಿ ಯಾವುದು? ಇಕ್ವೆಡಾರ್ನ ರಾಜಧಾನಿ ಯಾವುದು? ಎಸ್, ಎಲ್ಲರೂ ಕೂಡ G P S T R ಎರಡು ಸಾವಿರದ ಹದಿನೇಳು ಆಗಿರ್ಬೋದು, ಹತ್ತೊಂಬತ್ತು, ಸೊ ಇಪ್ಪತ್ತೆರಡು ಈ ರೀತಿ ಒಟ್ಟು ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಿ ಅಂತ ಹೇಳ್ತಾ ಇದ್ರಿ. ಅದಕ್ಕೋಸ್ಕರ ಪ್ರತಿನಿತ್ಯ ಮಧ್ಯಾಹ್ನ ಒಂದೂವರೆ ಆಗಿರ್ಬೋದು ಅಥವಾ ಒಂದು ಗಂಟೆ ಆಗಿರ್ಬೋದು, ಒಂದು ಐದು ಹತ್ತು ನಿಮಿಷ ಆ ಕಡೆ ಈ ಕಡೆ ಸೊ ಕ್ಲಾಸನ್ನು ಮಾಡ್ತಾಯಿದ್ದೀನಿ. ಸೊ ಖಂಡಿತ ಯಾರೆಲ್ಲ ನೋಡಿಲ್ವೋ ಅಲ್ಲಿ ಆ ಕ್ಲಾಸನ್ನು ಪ್ರತಿನಿತ್ಯ ವಾಚ್ ಮಾಡಿ. ಓಕೆ, ನಂತರ ಅದು ಕಂಪ್ಲೀಟ್ ಆದ ನಂತರ ಕಂಪ್ಯೂಟರ್ ಕ್ಲಾಸ್ ತೊಗೊತೀನಿ ಅಂತ ಹೇಳಿದ್ದೀನಿ. ಸೊ ಅದನ್ನು ಕೂಡ ಕಂಟಿನ್ಯೂ ಮಾಡ್ತಾ ಹೋಗೋಣ.
ಓಕೆನಾ? ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಹೊಸಬ್ರು ಯಾರಾದರೂ ಇವತ್ತು ಈ ವಿಡಿಯೋನ ನೋಡ್ತಾ ಇದ್ದರೆ ಸೊ ಅವ್ರಿಗೆ ಗೊತ್ತಿರೋದಿಲ್ಲ, ಹಾಗಾಗಿ ಅವ್ರಿಗೂ ಸಹ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ತಿಳಿಸ್ಕೊಡ್ತಾ ಇದ್ದೀನಿ ಅಷ್ಟೇ. ಆ್ಯಂಡ್ ಪ್ರತಿಯೊಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮ ಟೆಲಿಗ್ರಾಮ್ ಚಾನಲ್ದ ಲಿಂಕ್ ಇರುತ್ತೆ. ಸೊ ಅದನ್ನು ಕ್ಲಿಕ್ ಮಾಡಿ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ. ಅಲ್ಲಿ ಸಹ ನಿಮಗೆ ಸಾಕಷ್ಟು ವೀಡಿಯೋಸ್ ಆಗಿರ್ಬೋದು, ಪಿ ಡಿ ಎಫ್ ನೋಟ್ಸ್ ಆಗಿರ್ಬೋದು, ಬುಕ್ಸ್ ಆಗಿರ್ಬೋದು, ಎಲ್ಲ ಕೂಡ ಮಾಹಿತಿ ನಿಮಗೆ ಸಿಗುತ್ತೆ. ಸೊ ಅದರೆಲ್ಲದರ ಒಂದು ಪ್ರಯೋಜನವನ್ನು ನೀವು ಪಡೆದುಕೊಳ್ಳಿ. ಓಕೆನಾ? ನಿನ್ನೆ ದಿನ ಯಾರೋ ಹೆಸರು ನೆನಪಿಲ್ಲ, ಟೆಲಿಗ್ರಾಮ್ ಚಾನಲ್ ಇಲ್ವಾ, ಸಾರಿ ಟೆಲಿಗ್ರಾಮ್ ಇಲ್ವಾ ನಿಮ್ಮದು ಅಂತ ಕೇಳಿದರು. ಸೊ ಇದೆ. ಸೊ ಅಲ್ಲಿ ನಿಮ್ಗೆ ಹೆಲ್ಪ್ ಆಗಲಿ ಅಂತ ಕ್ರಿಯೇಟ್ ಮಾಡಿದ್ದೀನಿ, ಅದರ ಉಪಯೋಗವನ್ನು ಪಡೆದುಕೊಳ್ಳಿ. ಓಕೆನಾ? ಎಸ್ ಆಗಿದ್ರೆ ಯಾವುದು? ಮುನ್ನೂರ ಮೂವತ್ತ್ನಾಲ್ಕನೇ ಪ್ರಶ್ನೆ, ಇಕ್ವೆಡಾರ್ನ ರಾಜಧಾನಿ ಯಾವುದು? ಇಕ್ವೆಡಾರ್ನ ರಾಜಧಾನಿ ಯಾವುದು? ಎಸ್ ಆಗಿದ್ರೆ ಉತ್ತರ ಯಾವುದಾಗುತ್ತೆ? ಕ್ವಿಟೋ. ಯಾವ್ದು ಹೇಳಿ? ಕ್ವಿಟೋ ಅಂತಕ್ಕಂಥದ್ದು ಇಕ್ವೆಡಾರ್ನ ರಾಜಧಾನಿ ಆಗಿರುತ್ತೆ, ಗಮನಿಸ್ಕೊಳ್ಳಿ ಸ್ನೇಹಿತರೆ. ನೆಕ್ಸ್ಟ್ ಈಗ ಮುನ್ನೂರ ಮೂವತ್ತೈದನೇ ಪ್ರಶ್ನೆ, ಭಾರತದ ಕಪ್ಪು ಹುಲಿಗಳು ಅಥವಾ ಮೆಲೋನಿಸ್ಟಿಕ್ ಹುಲಿಗಳು ಯಾವ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಪತ್ತೆ ಸಾರಿ ಪ್ರತ್ಯೇಕವಾಗಿ ಕಂಡುಬರುತ್ತವೆ ಅಂತಕ್ಕಂಥದ್ದು ಪ್ರಶ್ನೆ. ಮತ್ತೊಂದು ಸಾರಿ ನೋಡ್ಕೊಳ್ಳೋಣ. ಭಾರತದ ಕಪ್ಪು ಹುಲಿಗಳು ಅಥವಾ ಮೆಲೋನಿಸ್ಟಿಕ್ ಹುಲಿಗಳು ಯಾವ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಪ್ರತ್ಯೇಕವಾಗಿ ಕಂಡುಬರುತ್ತವೆ ಅಂತ ಪ್ರಶ್ನೆ. ಎಸ್ ಆಗಿದ್ರೆ ಉತ್ತರ ಸಿಮಿಲಿಪಾಲ್ ಹುಲಿ ಸಂರಕ್ಷಿತ ಪ್ರದೇಶ ಅಂತಕ್ಕಂಥದ್ದು. ಯಾವ್ದು ಹೇಳಿ? ಸಿಮಿಲಿಪಾಲ್ ಅಂತಕ್ಕಂತಹ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಇವು ಪ್ರತ್ಯೇಕವಾಗಿ ಕಂಡುಬರುತ್ತವೆ ಅಂತಕ್ಕಂಥದ್ದನ್ನು ಗಮನಿಸ್ಕೊತೇವೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಈಗ ಮುಂದಿನ ಪ್ರಶ್ನೆ ಮುನ್ನೂರ ಮೂವತ್ತಾರನೇ ಪ್ರಶ್ನೆ, ನವೆಂಬರ್ ಇಪ್ಪತ್ತಾರರಂದು ಭಾರತದ ಸಂವಿಧಾನ ದಿನವಾಗಿ ಆಚರಿಸಲು ಕಾರಣ ಏನು? ನವೆಂಬರ್ ಇಪ್ಪತ್ತಾರರಂದೇ ಭಾರತದ ಸಂವಿಧಾನ ದಿನವಾಗಿ ಆಚರಿಸಲಿಕ್ಕೆ ಕಾರಣ ಏನು? ನಾವು ಸಂವಿಧಾನದ ದಿನ ಅಂತ ಕೇಳಿದರೆ ನವೆಂಬರ್ ಇಪ್ಪತ್ತಾರು ಅಂತ ಹೇಳ್ತೀವಿ, ಆದರೆ ಅದಕ್ಕೆ ಕಾರಣ ಏನು? ಎಸ್, ಕಾರಣ ಏನು ಅಂತಂದರೆ, ಸಂವಿಧಾನ ಸಭೆಯು ದಿನಾಂಕ ಇಪ್ಪತ್ತಾರರ ನವೆಂಬರ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ಅದನ್ನು ಸಂವಿಧಾನ ಅಂಗೀಕಾರ ಮಾಡಿತು ಅನ್ನೋದಕ್ಕೋಸ್ಕರ ನಾವು ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನ ದಿನವಾಗಿ ಆಚರಣೆ ಮಾಡ್ತೀವಿ ಅಂತಕ್ಕಂಥದ್ದು. ಸರಿನಾ? ಹಾಗಿದ್ರೆ ನೆಕ್ಸ್ಟ್ ಪ್ರಶ್ನೆ ಮುನ್ನೂರ ಮೂವತ್ತೇಳನೇ ಪ್ರಶ್ನೆ, ಆಲ್ ಐಸ್ ಅನ್ವರಾಫಾ ಎಂಬ ವಾಕ್ಯವನ್ನು ಮೊದಲು ನೀಡಿದವರು ಯಾರು? ಆಲ್ ಐಸ್ ಆನ್ವಾ ರಾಫಾ ಎಂಬ ವಾಕ್ಯವನ್ನು ಮೊದಲು ನೀಡಿದವರು ಯಾರಾಗ್ತಾರೆ?
ಎಸ್, ಉತ್ತರ ನೋಡೋಣ ಬನ್ನಿ. ವಿಶ್ವ ಆರೋಗ್ಯ ಸಂಸ್ಥೆಯ ನಿರ್ದೇಶಕರಾದಂತಹ ರಾಕ್ ಪೇಪರ್ ಕೋರ್ನ್. ಯಾರು? ವಿಶ್ವ ಆರೋಗ್ಯ ಸಂಸ್ಥೆಯ ನಿರ್ದೇಶಕರಾದ ರಾಕ್ ಪೇಪರ್ ಕೋರ್ನ್ ಅಂತಕ್ಕಂಥವರು ಈ ವಾಕ್ಯವನ್ನು ಮೊದಲು ನೀಡಿದವರು ಅಂತ ಆಗತ್ತೆ. ಓಕೆನಾ? ನೆಕ್ಸ್ಟ್ ಈಗ ಮುಂದಿನ ಪ್ರಶ್ನೆ, ಮುನ್ನೂರ ಮೂವತ್ತೆಂಟನೇ ಪ್ರಶ್ನೆ, ಭಾರತದ ಮೊದಲ ಪಕ್ಷಿಧಾಮವನ್ನು ಯಾವ ಪ್ರದೇಶದಲ್ಲಿ ಸ್ಥಾಪಿಸಲಾಯಿತು? ಭಾರತದ ಮೊದಲ ಪಕ್ಷಿಧಾಮವನ್ನು ಯಾವ ಪ್ರದೇಶದಲ್ಲಿ ಸ್ಥಾಪಿಸಲಾಯಿತು? ಎಸ್, ಉತ್ತರ ವೇದಾಂತಾಂಗಲ್ ಅಂತ. ವೇದಾಂತಾಂಗಲ್, ಭಾರತದ ಮೊದಲ ಪಕ್ಷಿಧಾಮವನ್ನು ವೇದಾಂತಾಂಗಲ್ ಪ್ರದೇಶದಲ್ಲಿ ಸ್ಥಾಪಿಸಲಾಯಿತು ಅಂತಕ್ಕಂಥ ಮಾಹಿತಿಯನ್ನು ತಿಳ್ಕೊತೀವಿ. ನೆಕ್ಸ್ಟ್ ಈಗ ಮುಂದಿನ ಪ್ರಶ್ನೆ, ಮುನ್ನೂರ ಮೂವತ್ತೊಂಬತ್ತನೇ ಪ್ರಶ್ನೆ, ರುದ್ರಂ ಎಂ ಟು ಕ್ಷಿಪಣಿ ಇದನ್ನು ಯಾವ ದೇಶದಲ್ಲಿ ಉತ್ಪಾದಿಸಲಾಗಿದೆ? ರುದ್ರಂ ಎಂ ಟು ಕ್ಷಿಪಣಿ ಇದನ್ನು ಯಾವ ದೇಶದಲ್ಲಿ ಉತ್ಪಾದಿಸಲಾಗಿದೆ ಅಂತಕ್ಕಂಥದ್ದು. ಎಸ್, ಆಗಿದ್ರೆ ಉತ್ತರ ನೋಡಿ, ಭಾರತ. ಎಸ್, ಭಾರತ ದೇಶದಲ್ಲಿ ರುದ್ರಂ ಎಂ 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 ಟೂ ಕ್ಷಿಪಣಿ ಇದನ್ನು ಉತ್ಪಾದನೆ ಮಾಡಲಾಗಿದೆ ಅಂತಕ್ಕಂಥ ಹೆಮ್ಮೆ ನಮಗಿದೆ. ಸೊ ಹಾಗಿದ್ದರೆ ಈ ಒಂದು ಕ್ಲಾಸ್ನ ಕೊನೆಯ ಪ್ರಶ್ನೆ, ಹತ್ತನೇ ಪ್ರಶ್ನೆ ಆ್ಯಂಡ್ ಸಿರೀಸ್ ವೈಸ್ ಬಂದರೆ ಮುನ್ನೂರ ನಲವತ್ತನೇ ಪ್ರಶ್ನೆ, ಭೂ ಸುರಕ್ಷಾ ಯೋಜನೆಯನ್ನು ಯಾವ ಸರ್ಕಾರ ಜಾರಿಗೆ ತಂದಿತು? ಭೂ ಸುರಕ್ಷಾ ಯೋಜನೆಯನ್ನು ಯಾವ ಸರ್ಕಾರ ಜಾರಿಗೆ ತಂದಿತು? ಎಸ್, ಉತ್ತರ ನೋಡ್ಕೊಂಡು ಬಿಡೋಣ ಬನ್ನಿ. ರಾಜ್ಯ ಸರ್ಕಾರ. ಯಾವುದು? ಭೂ ಸುರಕ್ಷಾ ಯೋಜನೆಯನ್ನು ರಾಜ್ಯ ಸರ್ಕಾರ ಜಾರಿಗೆ ತಂದಿತು ಅಂತಕ್ಕಂಥದ್ದನ್ನು ಗಮನಿಸ್ಕೊತೀವಿ ಸ್ನೇಹಿತರೆ. ಎಸ್, ಇವತ್ತಿನ ಕ್ಲಾಸಲ್ಲಿ ನಾವು ಒಟ್ಟಾರೆ ಹತ್ತು ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡಿದ್ದೀವಿ. ಎಸ್, ನಾವು ಇವಾಗ ನಿಯರ್ ಮೂರುವರೆ ನೂರು ಪ್ರಶ್ನೆಗಳವರೆಗೂ ಬಂದಿದ್ದೀವಿ. ಸೊ ತುಂಬಾ ಸ ಖುಷಿ ಆಗುತ್ತೆ, ಯಾಕಂದರೆ ಅಷ್ಟು ಒಂದು ಪ್ರಶ್ನೋತ್ತರಗಳ ಸಂಗ್ರಹ ಸೊ ನಮಗೆ ದೊರೆತಿರೋದು ತುಂಬಾ ಖುಷಿ ವಿಚಾರ. ಯಾಕಂತಂದರೆ ನೆಕ್ಸ್ಟ್ ಬರ್ತಕ್ಕಂತಹ ಎಕ್ಸಾಮಲ್ಲಿ ಇದರ ಮೇಲೆ ಸಾಕಷ್ಟು ಪ್ರಶ್ನೆಗಳು ಬರಬಹುದು, ಹೇಳಲಿಕ್ಕಾಗೋದಿಲ್ಲ. ಸೊ ಹಾಗಾಗಿ ಎಲ್ಲವನ್ನ ನಿಮಗೆ ತಲುಪಿಸ್ಲಿಕ್ಕೆ ತಲುಪಿಸ್ಬೇಕು ಅನ್ನೋದು ಒಂದು ಪ್ರಯತ್ನ ನಾನು ಮಾಡ್ತಾಯಿದ್ದೀನಿ ಅಷ್ಟೇ. So thank you so much. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆಗಿದ್ದರೆ ಲೈಕ್ ಮಾಡ್ತಾ ಬನ್ನಿ. ಓಕೆ, ಎಲ್ರಿಗೂ ಸಹ ಇದನ್ನು ಶೇರ್ ಮಾಡಿ. ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ? ಓಕೆ, ನಿಮ್ಮ ಅನಿಸಿಕೆ ಏನೇ ಇದ್ದರೂ ತಪ್ಪದೆ ಕಾಮೆಂಟಲ್ಲಿ ಬರ್ತಿಸಿ ಸ್ನೇಹಿತರೆ. Thank you so much everyone. Thanks for watching.